ಹೇಳಿದ್ನಲ್ಲ,
ದೇವಸ್ಥಾನ ನಿರ್ಮಾಣ ಮಾಡಿರೋದು ಅಭಿಮಾನಿಗಳಿಗೆ ಯಾವ ತರ ಇದೆ?
ಹಾಂ,
ಯಾವ ತರ ಅನಿಸ್ತದೆ? ಉತ್ತರ ಕರ್ನಾಟಕದಲ್ಲಿ ಈ ತರ ಅಭಿಮಾನಿಗಳು ಹೆಚ್ಚು ಇದ್ದಾರೆ.
ತುಂಬ ಖುಷಿ ಆಗ್ತಿದೆ. ಅವ್ರ ಜಾಗದಲ್ಲಿ ಹಿಂಗೆ ಮಾಡಿದಾರಲ್ಲ, ನನಗೆ ತುಂಬ ಖುಷಿ.
ಈಗ ದೇವರ ಹೆಸರಲ್ಲಿ Puneeth Rajkumar ಪೂಜೆ ಮಾಡ್ತಾ ಇದ್ದಾರೆ ಮೇಡಮ್, ಏನ್ ಅನಿಸುತ್ತೆ ಮೇಡಮ್?
ನಮ್ಮ ಪುಣ್ಯ ಅಂತ ಹೇಳ್ಬೇಕಷ್ಟೆ.
ಅವ್ರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಯಾವಾಗಲೂ ಅವರಿಗೆ ಚಿರಋಣಿ ಅಷ್ಟೆ, ನಾನು ನಮ್ಮ ಕುಟುಂಬದವರು.
ಈ ಉತ್ತರ ಕರ್ನಾಟಕದ ಯಾವತ್ತು ದೊಡ್ಡ ಮನೆಗೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅದು ಈ ಮೂಲಕ ಮತ್ತೊಂದ್ಸರಿ ಪ್ರೂವ್ ಆಗಿದೆ. ಇದು ಯಾವ ಥರ ನಿಮ್ಗೆ ಇದಾಗುತ್ತೆ?
ಯಾವಾಗಲೂ ನಾವು ನಮ್ಮ ಕುಟುಂಬ ಎಲ್ಲ ಅಭಿಮಾನಿಗಳಿಗೂ ನಮ್ಮ ಚಿರಋಣಿ.
ಮೇಡಮ್ ಅವರೇ, ಅಪ್ಪು ಅವ್ರನ್ನ ದೇವ್ರು ದೇವ್ರು ಅಂತಿದ್ರು ಇಲ್ಲಿ ತನಕನು ಎಲ್ಲ ಅಭಿಮಾನಿಗಳು. ಇವಾಗ ದೇವರಾಗಿ ಅವ್ರಿಗೆ ದೇವಸ್ಥಾನ ನಿರ್ಮಿಸಿದ್ದಾರೆ. ಇದು ಯಾವ ರೀತಿ ವಿಶೇಷ ಅನಿಸ್ತಾ ಇದೆ ನಿಮ್ಗೆ? ಯಾವ ರೀತಿ ಖುಷಿ ಆಗ್ತಾ ಇದೆ ಅವರ ಪತ್ನಿಯಾಗಿ?
ಈಗ ಗೊತ್ತಿಲ್ಲ ಏನು ಹೇಳಕ್ಕೆ. ಹೇಳಿದ್ನಲ್ಲ,
ದೇವಸ್ಥಾನ ನಿರ್ಮಾಣ ಮಾಡಿರೋದು ಅಭಿಮಾನಿಗಳಿಗೆ ಯಾವ ಥರ ಇದೆ?
ಹಾಂ,
ಯಾವ ಥರ ಅನಿಸ್ತದೆ? ಉತ್ತರ ಕರ್ನಾಟಕದಲ್ಲಿ ಈ ಥರ ಅಭಿಮಾನಿಗಳು ಹೆಚ್ಚು ಇದ್ದಾರೆ.
ತುಂಬ ಖುಷಿ ಆಗ್ತಿದೆ. ಅವ್ರ ಜಾಗದಲ್ಲಿ ಹಿಂಗೆ ಮಾಡಿದಾರಲ್ಲ, ನನಗೆ ತುಂಬ ಖುಷಿ.
ಈಗ ದೇವರ ಹೆಸರಲ್ಲಿ Puneeth Rajkumar ಪೂಜೆ ಮಾಡ್ತಾ ಇದ್ದಾರೆ ಮೇಡಮ್, ಏನ್ ಅನಿಸುತ್ತೆ ಮೇಡಮ್?
ನಮ್ಮ ಪುಣ್ಯ ಅಂತ ಹೇಳ್ಬೇಕಷ್ಟೆ.
ಅವ್ರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಯಾವಾಗಲೂ ಅವರಿಗೆ ಚಿರಋಣಿ ಅಷ್ಟೆ, ನಾನು ನಮ್ಮ ಕುಟುಂಬದವರು.
ಈ ಉತ್ತರ ಕರ್ನಾಟಕದ ಯಾವತ್ತು ದೊಡ್ಡ ಮನೆಗೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅದು ಈ ಮೂಲಕ ಮತ್ತೊಂದ್ಸರಿ ಪ್ರೂವ್ ಆಗಿದೆ. ಇದು ಯಾವ ಥರ ನಿಮ್ಗೆ ಇದಾಗುತ್ತೆ?
ಯಾವಾಗಲೂ ನಾವು ನಮ್ಮ ಕುಟುಂಬ ಎಲ್ಲ ಅಭಿಮಾನಿಗಳಿಗೂ ನಮ್ಮ ಚಿರಋಣಿ.
ಮೇಡಮ್ ಅವರೇ, ಅಪ್ಪು ಅವ್ರನ್ನ ದೇವ್ರು ದೇವ್ರು ಅಂತಿದ್ರು ಇಲ್ಲಿ ತನಕನು ಎಲ್ಲ ಅಭಿಮಾನಿಗಳು. ಇವಾಗ ದೇವರಾಗಿ ಅವ್ರಿಗೆ ದೇವಸ್ಥಾನ ನಿರ್ಮಿಸಿದ್ದಾರೆ. ಇದು ಯಾವ ರೀತಿ ವಿಶೇಷ ಅನಿಸ್ತಾ ಇದೆ ನಿಮ್ಗೆ? ಯಾವ ರೀತಿ ಖುಷಿ ಆಗ್ತಾ ಇದೆ ಅವರ ಪತ್ನಿಯಾಗಿ?
ಈಗ ಗೊತ್ತಿಲ್ಲ ಏನು ಹೇಳಕ್ಕೆ.
ಅಲ್ಲ, ನಿಮ್ಮ ಮಾತು.